ಸ್ನೇಹಿತರೆ, ಅವನೊಬ್ಬ ಹುಟ್ಟುತ್ತಾ ಅಸ್ತಮ ರೋಗಿ. ರೋಗ ಅನ್ನುವಂಥದ್ದು ದೇಹಕ್ಕೆ ಮಾತ್ರವೇ ಹೊರತು ಮನಸ್ಸಿಗಲ್ಲ ಎಂಬುದನ್ನು ಮನಸ್ಸಿಗೆ ನಾಟುವ ಹಾಗೆ ತಿಳಿಸಿಕೊಟ್ಟಂತಹ ಧೀಮಂತ ನಾಯಕ ಅವನು. ವೈದ್ಯಕೀಯ ಶಿಕ್ಷಣವನ್ನ ಪಡೆಯಬೇಕಿದ್ದ ಅವನಿಗೆ ಕ್ರಾಂತಿಯ ಹುಚ್ಚು ತಲೆ ತುಂಬ ಹರಡಿತ್ತು. ವ್ಯವಸ್ಥೆಯ ವಿರುದ್ಧ ಸೆಟೆದು ನಿಂತವನಿಗೆ ಜಗತ್ತಿನ ಡೊಂಕನ್ನ ತಿದ್ದುವ ಅದಮ್ಯ ಕನಸನ್ನ ಹೊತ್ತಿದ್ದ ಆತನು. ಅವನ ಹೆಸರನ್ನ ಹೇಳೋದು ಕೂಡ ಒಂದು ರೋಮಾಂಚನಕಾರಿ ಅನ್ನುವ ಮಟ್ಟಕ್ಕೆ ಬೆಳೆದು ನಿಂತಿದ್ದ ಮಹಾನ್ ಕ್ರಾಂತಿಕಾರಿ ಅವನು. ಅವನ ಹೆಸರೇ ಆರ್ನೆಸ್ಟೋ ಚೆ ಗೆವಾರಾ. ಅವನ ಹೆಸರನ್ನು ಹೇಳೋದು ಕೂಡ ರೋಮಾಂಚನಕಾರಿ ಎಂಬಂತೆ ಬೆಳೆದು ನಿಂತಹ ಮಹಾನ್ ಕ್ರಾಂತಿಕಾರಿ ಅವನು. ಅವನೇ ಆ ಮಹಾನ್ ಕ್ರಾಂತಿಕಾರಿ ಆರ್ನೆಸ್ಟೋ ಚೆ ಗೆವಾರಾ. ನಾನು ಯಾವತ್ತಿಗೂ ಸೋತು ಮನೆಗೆ ವಾಪಸ್ಸಾಗೋದಿಲ್ಲ, ಸೋಲೋದಕ್ಕಿಂತ ಸಾವೇ ನನಗೆ ಹೆಚ್ಚು ಇಷ್ಟ ಅಂದಿದ್ದ ಮಹಾನ್ ಛಲಗಾರ ಅವನು. ಅವನದ್ದು ಹೋರಾಟದ ಬದುಕು ಅನ್ನೋದಕ್ಕಿಂತ ಹೋರಾಟವೇ ಅವನ ಬದುಕಾಗಿತ್ತು. ಅವನೊಬ್ಬ ಮಹಾನ್ ಮಾನವತಾವಾದಿ. ಗೆರಿಲ್ಲಾ ಯುದ್ಧದಲ್ಲಿ ಬಲಶಾಲಿಗಳ ಎಡೆಮುರಿ ಕಟ್ಟಿದ್ದ ಮಹಾನ್ ಧೀರ ಅವನು. ಕುಳಿತಲ್ಲಿಯೇ ಜಗತ್ತಿನ ಆಗು ಹೋಗುಗಳ ಬಗ್ಗೆ ಬರೀತಿದ್ದ. ಮಾತಿಗೆ ನಿಂತ್ರೆ ಎದುರಿಗೆ ನಿಂತವನನ್ನು ಮಂತ್ರಮುಗ್ಧಗೊಳಿಸುತ್ತಿದ್ದ ಮೋಡಿಗಾರ ಅವನು. ಅವನು ಕೊನೆಯುಸಿರೆಳೆದು ನಾಲ್ಕು ದಶಕಗಳೇ ಕಳೆದರೂ ಇವತ್ತಿಗೂ ಅದೇ ಕದರನ್ನ ಉಳಿಸಿಕೊಂಡು ಬಂದಂತಹ ಚಗುವೇರ. ಚಗುವೇರ ಚಿಕ್ಕಂದಿನಿಂದಲೇ ಬಡವರ, ಶ್ರಮಿಕ ವರ್ಗದವರ ಪರವಾಗಿ ಕಾಳಜಿ ಬೆಳೆಸಿಕೊಂಡವನು. ಸಾವಿರದ ಒಂಬೈನೂರ ನಲವತ್ತೆಂಟರ ಹೊತ್ತಿಗೆ ಚಗುವೇರ ವೈದ್ಯಕೀಯ ಶಿಕ್ಷಣ ಪಡೆಯುವುದಕ್ಕೆ ಬ್ಯೂನಸ್ ಐರ್ ಯೂನಿವರ್ಸಿಟಿಗೆ ಸೇರ್ಕೋತಾನೆ. ಬೆಂಚ್ ಮೇಲೆ ಕುಳಿತು ಪಡೆಯುವ ಶಿಕ್ಷಣ ಅವನಿಗೆ ರುಚಿಸುವುದಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಯೂನಿವರ್ಸಿಟಿಯಿಂದ ಒಂದು ವರ್ಷ ರಜೆ ಪಡೆಯುತ್ತಾನೆ. ಪ್ರಪಂಚವನ್ನು ಸುತ್ತುವಂತಹ ಕನಸು ಕಾಣ್ತಿದ್ದ ಚಗುವೆರಾ ಅವನ ಗೆಳೆಯ ಅಲ್ಬರ್ಟೋ ಗ್ರೆನಡೋ ಜೊತೆ ಸೇರಿ ಮೋಟಾರ್ ಸೈಕಲ್ ಏರಿ ಅವನು ದಕ್ಷಿಣ ಅಮೆರಿಕದ ಕಡೆಗೆ ತಿರುಗುತ್ತಾನೆ. ಮೋಟಾರ್ ಸೈಕಲ್ನ ಚಕ್ರಗಳಿಗೆ ಅವನು ವಿಶ್ರಾಂತಿ ಕೊಡಲಿಲ್ಲ. ಆತನ ಸುತ್ತಾಟದ ದಾಹಕ್ಕೆ ನೂರಾರು ಲೀಟರ್ ಪೆಟ್ರೋಲ್ ಸುಟ್ಟಿತು. ಅದು ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ಗಳ ಸುದೀರ್ಘ ಪಯಣ. ಅಂದಹಾಗೆ ಈ ಪ್ರವಾಸವೇ ಚಗುವೆರನ ಹೋರಾಟದ ದಾರಿಗೆ ರೂಪ ಕೊಟ್ಟಿದ್ದು. ಚಗುವೆರ ಅದೊಂದು ದಿನ ಆಂಡೀಸ್ ಪರ್ವತ ಶ್ರೇಣಿಯ ಉನ್ನತ ಶಿಖರ ಮಾಚು ಪೀಚುಗೆ ಹೋಗುತ್ತಾನೆ. ಅಲ್ಲಿನ ಬಡಜನ ಶ್ರೀಮಂತರ ದಬ್ಬಾಳಿಕೆಯಿಂದ ನಲುಗಿ ಹೋಗುತ್ತಿದ್ದುದು ಅವನ ಕಣ್ಣಿಗೆ ಬೀಳುತ್ತದೆ. ಅಲ್ಲಿನ ಉಳ್ಳವರು ರೈತಾಪಿ ಜನರನ್ನು ಹಾಗೂ ಬಡವರನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಿರುವುದನ್ನು ಕಂಡ ಚಗುವೆರ ನಲುಗಿ ಹೋಗ್ತಾನೆ ಅಷ್ಟೇ. ಅವನು ತನ್ನ ವೈದ್ಯಕೀಯ ಶಿಕ್ಷಣವನ್ನು ಅಲ್ಲಿಗೆ ನಿಲ್ಲಿಸಿ ಬಡವರ ಪರ ಹೋರಾಟ ಮಾಡೋ ನಿರ್ಧಾರಕ್ಕೆ ಬರ್ತಾನೆ. ಯಾವ ಅಧಿಕಾರದಿಂದ ಜಮೀನ್ದಾರರು ಬಡವರ ವಿರುದ್ಧ ಶೋಷಣೆ ಮಾಡ್ತಿದ್ರೋ ಅದೇ ಶಕ್ತಿಯನ್ನು ತನ್ನ ಬಂಡವಾಳವನ್ನಾಗಿಸಿ ಸ್ಟೆಥಸ್ಕೋಪ್ ಹಿಡಿತಿದ್ದ ಕೈಗೆ ರಿವಾಲ್ವರ್ ಬರುತ್ತದೆ. ರಾಜಕೀಯ ರಂಗದಲ್ಲಿ ಕ್ರಾಂತಿ ಅನ್ನುವಂತಹ ಟ್ರಿಗರನ್ನು ಒತ್ತೇ ಬಿಡ್ತಾನೆ ಚಗುವೆರ. ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಹುಟ್ಟಿ ಇನ್ಯಾವುದೋ ಮೂಲೆಯಲ್ಲಿ ಜೀವನ ಕಂಡುಕೊಂಡು ಮತ್ತೆಲ್ಲೋ ಅಸಮಾನತೆಯ ವಿರುದ್ಧ ಯುದ್ಧ ಮಾಡೋದಿದೆಯಲ್ಲ, ಅದು ಚೆಗುವೆರದಂತಹ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯವಾಗುವಂತಹ ಕೆಲಸ.
ತಂದೆ ಕಲಿಸಿದ ಚೆಸ್ ಆಟ ಚೆಗುವೆರನ ಏಕಾಗ್ರತೆಯನ್ನ ಹೆಚ್ಚು ಮಾಡಿತು. ಸಮಯ ಸಿಕ್ಕಾಗೆಲ್ಲ ಅವನು ಕಾವ್ಯಗಳನ್ನು ಒಂದೊಂದಾಗಿ ಅಭ್ಯಾಸ ಮಾಡುತ್ತಿದ್ದ. ಅವನ ಮನೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ನಾವು ಕಾಣಬಹುದಾಗಿತ್ತು. ಲ್ಯಾಟಿನ್ ಅಮೆರಿಕಾದ ಅರ್ಜೆಂಟೈನ್ನಲ್ಲಿ ಹುಟ್ಟಿದವನಾದರೂ ಅವನ ಪ್ರಯಾಣ ಶುರುವಾಗಿದ್ದು ಗ್ವಾಟೆಮಾಲಾದಿಂದ. ಹೀಗೆ ಸಾಗ್ತಾ ಚೆಗುವಿನ ಪ್ರಯಾಣ ಓರಿಯಾ, ಈರಿಸ್, ಮೆಕ್ಸಿಕೋ, ಕ್ಯೂಬಾ ಮುಂತಾದವುಗಳನ್ನು ದಾಟಿ ಕಾಂಗ್ರೋ ಆಫ್ರಿಕಾದತ್ತ ಮುಂದುವರೆದಿತ್ತು. ಅಂತಿಮವಾಗಿ ಬೊಲಿವಿಯಾದಲ್ಲಿ ಕೊನೆಗೊಳ್ಳುವ ತನಕ ಆತನಿಗೆ ದಣಿವು ಅನ್ನೋದೇ ಆಗಿರಲಿಲ್ಲ. ಲ್ಯಾಟಿನ್ ಅಮೆರಿಕದಿಂದ ವಾಪಸ್ಸಾದ ಚೆ ಅಲ್ಲಿಂದ ಅಮೆರಿಕದ ಕೈಗೊಂಬೆಯಾಗಿದ್ದ ಜನರ ಬೆನ್ನಿಗೆ ನಿಲ್ತಾನೆ. ಆಗ್ಲೇ ಗ್ವಾಟೆಮಾಲಾದ ಸರ್ವಾಧಿಕಾರಿಯ ವಿರುದ್ಧ ಮೆಕ್ಸಿಕೋದಲ್ಲಿ ಹೋರಾಟ ನಡೆಸೋದಕ್ಕೆ ಶುರು ಮಾಡ್ತಾನೆ. ಇದು ಆರಂಭ ಅಷ್ಟೇ, ಮುಂದೆ ಶುರುವಾಗೋದೇ ಚೆಗುವೆರನ ಕ್ರಾಂತಿಯ ಮಹಾ ಅಧ್ಯಾಯ.